ಬರುತ್ತೆ. ಈಗಾಗಲೇ ನಾನು ಎಲ್ಲ ಕಡೆ ಎಲ್ಲ ಶ್ರೀನಿವಾಸಪುರ, ಶಿಡ್ಲಘಟ್ಟ, ಕೋಲಾರ, ಮಾಲೂರು ಹಾಗೂ KGF, Mulbagal ಕ್ಷೇತ್ರಗಳಲ್ಲಿ ಎಲ್ಲ ಕ್ಷೇತ್ರಗಳಲ್ಲೂ ನಾನು ಚುನಾವಣೆ ಪ್ರಚಾರ ಮಾಡಿದ್ದೀನಿ. ಮಾಡಿದರೆ ಅಲ್ಲಿ ಒಳ್ಳೆ ಉತ್ತಮ ಪ್ರತಿಕ್ರಿಯೆ ಇದೆ ಸರ್. ಉತ್ತಮ ಪ್ರತಿಕ್ರಿಯೆ ಇದೆ, ಜನರ ಉತ್ತಮ ಪ್ರತಿಕ್ರಿಯೆ ಇದೆ, ಎಲ್ಲ ಕಡೆನೂ ಚೆನ್ನಾಗಿದೆ. ಆದ್ದರಿಂದ ನನಗೆ ಒಂದು ಒಳ್ಳೆಯ ವಿಶ್ವಾಸ ಇದೆ ಈ ಕ್ಷೇತ್ರಕ್ಕೆ. ನನ್ನ ಭರವಸೆಗಳು ಸರ್, ನನ್ನ ಭರವಸೆಗಳು ಏನು ಅಂದರೆ, ಕರ್ನಾಟಕ ರಾಜ್ಯಕ್ಕೆ ಒಬ್ಬ ಲೋಕಸಭಾ ಕ್ಷೇತ್ರ ಸದಸ್ಯನಾದರೆ, ಲೋಕಸಭಾ ಸದಸ್ಯರಾದರೆ ಇಡೀ ಭಾರತ ದೇಶವನ್ನು ಕೂಡ ಪ್ರತಿನಿಧಿಸಬಹುದು, ಸಮಸ್ಯೆ ಎಲ್ಲದನ್ನೂ ಜನಗಳದ್ದು ನಿವಾರಿಸಬಹುದು. ವಿಚಾರ ಏನಂದರೆ, ಕೋಲಾರ ಮೀಸಲು ಕ್ಷೇತ್ರ ನದಿ ನೀರಿಲ್ಲ, ಬರಗಾಲದಿಂದ ಜನ ಬಹಳ ನೀರಿಗಾಗಿ ತತ್ತರಿಸ್ತಾ ಇದ್ದಾರೆ. ರೈತರಿಗೆ ಬೆಳೆಗಳಿಗೆ ತುಂಬ ತೊಂದರೆ ಆಗಿದೆ, ನೀರಿಲ್ಲ. ಸುಮಾರು ಯೋಜನೆಗಳು ಹಮ್ಮಿಕೊಂಡ್ರೂ ಕೂಡ ಸರಿಯಾಗಿ ನೀರು ಬರ್ತಾ ಇಲ್ಲ. ಅದಕ್ಕೆ ಜನ ರೊಚ್ಚಿ ಹೋಗಿದ್ದಾರೆ ಬಹಳ. ರೈತಾಪಿ ಬ್ರಹ್ಮಪುತ್ರ ನದಿಯಿಂದ, ಅದಕ್ಕೋಸ್ಕರ ನಾನು ಬ್ರಹ್ಮಪುತ್ರ ನದಿಯಿಂದ ಕೋಲಾರ ಜಿಲ್ಲೆಗೆ ನೀರು ಒದಗಿಸುವುದು ಮತ್ತು ವಾಟರ್ ಚಾನಲ್ ನಿರ್ಮಿಸುವುದು, ಇದು ನನ್ನ ಮುಖ್ಯ ಯೋಜನೆ. ಬ್ರಹ್ಮಪುತ್ರ ನದಿ ನಮ್ಮ ಭಾರತ ದೇಶದ ಒಂದು ಮೂಲೆ, ಒಂದು ಬಾರ್ಡ್ರಲ್ಲಿ ನಮ್ದಿದೆ. ಅದು ಹುಟ್ಟಿ ಅನ್ಯಾಯವಾಗಿ ಅಕ್ರ ಸೀದಾ ನೀರೆಲ್ಲ ನದಿಯಿಂದ ಬಂಗಾಳ ಕೊಲ್ಲಿಗೆ ಹೋಗ್ತಾ ಇದೆ, ವೇಸ್ಟ್ ಆಗ್ತಾ ಇದೆ ನೀರು. ಆ ನೀರು ಬಹಳ ಯೋಗ್ಯವಾದಂಥದ್ದು. ಆ ಯೋಗ್ಯವಾದ ನೀರನ್ನು ಕುಡಿಯೋ ರೈತರಿಗೆ, ಕುಡಿಯೋ ನಮ್ಮ ರೈತರ ಬೆಳೆಗಳಿಗೂ ಯೂಸ್ ಆಗುತ್ತೆ, ಆಮೇಲೆ ಉಪಯೋಗ ಆಗುತ್ತೆ. ಅದೇ ರೀತಿ ಕುಡಿಯೋ ನೀರು ಭಾಳ ಭಾಳ ಶ್ರೇಷ್ಠವಾಗಿದೆ. ಇವತ್ತು ಚುನಾವಣೆಗೆ ನಿಂತಿದ್ದೇನೆ, ಅದು ಒಂದು ನಂಬರ್ ಒನ್. ಎರಡನೇದು, ಬಡ ರೈತರು ಹಾಗೂ ಮಧ್ಯಮ ವರ್ಗದವರ ಗೃಹ ಸಾಲಗಳನ್ನು ಹಾಗೂ ಬೆಳೆ ಸಾಲಗಳನ್ನು, ಇತರೆ ಯಾವುದೇ ಸಾಲಗಳು ಇದ್ದರೂ ಕೂಡ, ಸಹಕಾರ ಬ್ಯಾಂಕು, ರಾಷ್ಟ್ರೀಕೃತ ಬ್ಯಾಂಕ್ಗಳು ಯಾವುದೇ ಸಾಲಗಳು ಇದ್ದರೂ ಕೂಡ 5,000ದಿಂದ 2 ಕೋಟಿರವರೆಗೆ ಸಾಲ ಮನ್ನಾಗೆ ಒತ್ತು ನೀಡುವುದು ನಮ್ಮ ಧರ್ಮ, ನನ್ನ ಒತ್ತಾಸೆ.
ಮಾಧ್ಯಮ ಮಿತ್ರರಿಗೆ ನಮಿಸುತ್ತಾ, BH Suresh, Karnataka Adijambava ರಾಜ್ಯ ಸಮಿತಿ ಸದಸ್ಯರಾಗಿ ಸುಮಾರು ಒಂದು 14 ವರ್ಷಗಳಿಂದ ನಾನು ನಿರಂತರವಾಗಿ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೇನೆ. ಈಗ ನಮ್ಮ ಲೋಕಸಭಾ ಚುನಾವಣೆ ಸಮೀಪಿಸಿದ್ದು, ಸ್ಥಳೀಯ ಅಭ್ಯರ್ಥಿಯಾಗಿ ಎಮ್ ಮುನಿಗಂಗಪ್ಪ ಎಂಬುವವರು
ಆ ಸಂದರ್ಭದಲ್ಲಿ ನನಗೆ ಪರಿಗಣಿಸಲಿಲ್ಲ ಅವರು. ಪರಿಗಣಿಸದೆ ಇವತ್ತು ನಾನು ಬಂಡಾಯ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ತಮ್ಮ ಮುಂದೆ ಬಂದಿದ್ದೇನೆ. ತಮ್ಮೆಲ್ಲರ ಸೇವೆ ಮಾಡೋಕ್ಕೆ ನನ್ನ ಜೀವನವನ್ನು ಮುಡುಪಾಗಿಟ್ಟಿದ್ದೇನೆ. ಇನ್ನು ಮುಂದೆ ಸಹ ನಾನು ನನ್ನ ಜೀವನವನ್ನು ಮುಡುಪಾಗಿಡ್ತೇನೆ. ರೈತರಿಗೆ, ಈ ಜನಾಂಗ ಮತ್ತು ರೈತರಿಗೆ ಹಾಗೂ ಮುಖ್ಯವಾಗಿ ರೈತರಿಗೆ ಅವರ ಸಮಸ್ಯೆಗಳನ್ನು ಪ್ರತಿನಿತ್ಯ ಪ್ರತಿ ಕ್ಷಣ ಆಲಿಸ್ತೇನೆ. ನಾನು ಗೆದ್ದರೆ, ನಾನು ಎಲೆಕ್ಷನ್ ಚುನಾವಣೆಯಲ್ಲಿ ಗೆಲ್ಲೋದು ಖಚಿತ. ಯಾಕೆಂದರೆ ಸ್ಥಳೀಯ ಅಭ್ಯರ್ಥಿಯಾಗಿದ್ದರಿಂದ ನಾನು ಎಲ್ಲ ಸೇವೆ ಮಾಡಿದ್ದೇನೆ. ಎಲ್ಲರಿಗೂ ಚಿರಪರಿಚಿತನಾಗಿರೋದ್ರಿಂದ, ನಾನು ಎಲ್ಲ ಮುಖಂಡರಿಗೂ ಪರಿಚಿತನಾಗಿರೋದ್ರಿಂದ, ಕಾಂಗ್ರೆಸ್ ಮುಖಂಡರಾಗಿರ್ಬೋದು, ಜನತಾದಳ ಮುಖಂಡರಾಗಿರ್ಬೋದು, ಎಲ್ಲ ಶಾಸಕರು, ಹಳೆ ಶಾಸಕರು, ಹೊಸ ಶಾಸಕರು, ಈಗಿರೋರು ಎಲ್ಲರೂ ನನಗೆ ನನ್ನ ಬಗ್ಗೆ ಭಾಳ ಕಾಳಜಿ ಇದೆ. ಯಾಕೆಂದರೆ ನಾನು ಅಳಬ ಅಲ್ವಾ, ಅಳಬ ಆದ್ದರಿಂದ ಹಾಗೂ ರೈತ ಕುಟುಂಬಕ್ಕೆ ಬಂದಿದ್ದರಿಂದ, ರೈತ ಕುಟುಂಬದಿಂದ ಒಂದು ಪರಿಶಿಷ್ಟ ಜಾತಿಯ ಎಡಗೈ ಸಮುದಾಯ ಹೆಚ್ಚಿನ ಮತ ಇದೆ, ಬಲಗೈ ಸಮುದಾಯವು ಹೆಚ್ಚಿನ ಮತ ಇದೆ. ಎಲ್ಲ ನಮ್ಮ ಕ್ಲಾಸ್ಮೇಟ್ಗಳು, ಸ್ನೇಹಿತರುಗಳು, ವಕೀಲರು, ರೈತರು ನಮಗೆ ಒಳ್ಳೆಯದನ್ನು ಕೋರ್ತಾ ಇದ್ದಾರೆ. ಒಳ್ಳೆಯ ಆಶಾಭಾವನೆ ಇದೆ. ನಾನು ಬಹುಮತದಿಂದ ಗೆಲ್ತೀನಿ ಅನ್ನೋ ನಿರೀಕ್ಷೆ ಇದೆ. ಆದ್ದರಿಂದ ತಾವೆಲ್ಲ ಮತ ನೀಡಬೇಕು. ತಮ್ಮೆಲ್ಲರಿಗೂ ಆಶೀರ್ವಾದ ಮಾಡ್ತಾ ತಮ್ಮೆಲ್ಲರೂ ನನಗೆ ಆಶೀರ್ವಾದ ನೀಡಿ ಜೈಬೇರಿ ಗಳಿಸಿ ಜಯಶೀಲನನ್ನಾಗಿ ಮಾಡಿ ನನಗೆ ಹೆಚ್ಚಿನ ಮತಗಳಿಂದ ಗೆಲ್ಲಿಸಬೇಕೆಂದು ತಮ್ಮಲ್ಲೆಲ್ಲರಲ್ಲೂ ಪ್ರಾರ್ಥನೆ ಮಾಡಿಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.